ಎದೆ ಹಾಲು ಹೇಗೆ ಮನೆಯ ಮನೆಯಲ್ಲಿರೋ ಐಟಮ್ಸ್ ಉಪಯೋಗಿಸ್ಕೊಂಡು ಹೇಗೆ ಹೆಚ್ಚಿಸ್ಕೋಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಬ್ಸಿಗೆ ಸೊಪ್ಪು, ಎಲ್ಲರಿಗೂ ಗೊತ್ತಿರೋ ಹಾಗೆ ಸಬ್ಸಿಗೆ ಸೊಪ್ಪು ಎಲ್ಲ ಕಡೆಯೂ ಸಿಗುತ್ತೆ. ಅದನ್ನು ತೊಗೊಬಂದು ಸಣ್ಣ ಕಟ್ ಮಾಡಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಒಣಗಿದ ಮೆಣಸಿನ್ಕಾಯಿ ಹಾಕಿ ಪಲ್ಯ ಥರನಾದರೂ ಮಾಡ್ಕೊಂಡು ತಿನ್ಬೋದು. ಇಲ್ಲ ಅದನ್ನೇ ಬಸ್ಸಾರು ಥರ ಬಸ್ಸಾರು ಥರನೂ ಮಾಡ್ಕೊಂಡು ತಿನ್ಬೋದು, ಮೊಸೊಪ್ಪು ಥರನೂ ಮಾಡ್ಕೊಂಡು ತಿನ್ಬೋದು. ಅದರಿಂದನೂ ಹಾಲು ಹೆಚ್ಚಾಗುತ್ತೆ, ಮಗುಗೆ ಹಾಲು ಚೆನ್ನಾಗಿ ಬರುತ್ತೆ. ಆಮೇಲೆ ಹಾಗಾಗಿ ಅದೇ ಥರ ಜಾಸ್ತಿನೂ ತಿನ್ನೋಕೆ ಹೋಗ್ಬೇಡಿ, ಅದು ತುಂಬ ಎಕ್ಸಸ್ ಹೀಟ್ ಇರುತ್ತೆ, ನೋಡಿಕೊಂಡು ಇತಿಮಿತಿಯಾಗಿ ತಿನ್ನಿ. ಈಗ ಎರಡನೇದು ಬಂದು ನಾನ್ ವೆಜ್. ನಾನ್ ವೆಜ್ ತಿನ್ನೋರಿಗೆ ಚಿಕನ್ನು ಮಟನ್ನು ತಿಂದ್ರೂ ನಾನ್ ವೆಜ್ ತಿಂದಾಗ ಹಾಲು ಚೆನ್ನಾಗಿ ಬರುತ್ತೆ. ಆಗ ಮಕ್ಕಳು ಖುಷಿ ಖುಷಿಯಾಗಿ ಹಾಲು ಕುಡಿತವೆ. ಈ ವೆಜ್ ತಿನ್ನೋರು ಏನು ಮಾಡ್ತಾರಪ್ಪ, ವೆಜ್ ತಿನ್ನೋರ್ಗು ಸೊಪ್ಪು, ಹಣ್ಣು, ತರಕಾರಿ ಎಲ್ಲನೂ ತಿನ್ಬೋದು. ಹಾಲಿನ ಐಟಮ್ಸ್ ಅಂದರೆ ಪನ್ನೀರು ಈ ಥರದ್ದು ತೊಗೊಳ್ಳೋದ್ರಿಂದನೂ ಹಾಲು ಹೆಚ್ಚಾಗುತ್ತೆ. ಈಗ ಮತ್ತು ಆ್ಯಪಲ್ಲು ಆ್ಯಪಲ್ ತಿನ್ನೋದ್ರಿಂದ ಇಮಿಡಿಯೇಟಾಗಿ ಹಾಲು ಹೆಚ್ಚಾಗುತ್ತೆ. ಡೈಲಿ ಬೇಕಾದ್ರೆ ಒಂದೊಂದು ಆ್ಯಪಲ್ ತಿಂದು ನೋಡಿ, ಹಾಲು ಕುಡಿಸೋರು ಹಾಲು ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಅಂದರೆ ಖುಷಿಯಾಗುತ್ತೆ. ಮಕ್ಳಿಗೂ ಆಡ್ಕೊಂಡು ಆಡ್ಕೊಂಡು ಹಾಲು ಕುಡಿತಾರೆ, ಅಷ್ಟು ಚೆನ್ನಾಗಿ ಹಾಲು ಬರುತ್ತೆ. ಆಮೇಲೆ ಈ ಮಾತ್ರೆಗಳು ಇದೆಲ್ಲ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತೊಗೋಬೇಕು. ಈ ಫಸ್ಟ್ ಈ ಮನೆ ಮದ್ದನ್ನೆಲ್ಲ ಯೂಸ್ ಮಾಡಿ ಯೂಸ್ ಮಾಡಿ ನಂತರ ಆಗಲಿಲ್ಲ ಅಂದಿದ್ದ ಪಕ್ಷದಲ್ಲಷ್ಟೇ ಡಾಕ್ಟ್ರ ಹತ್ರ ಹೋಗಬೇಕು. ಅವರು ಅವಾಗ ಒಂದು ಮಾತ್ರೆ ಕೊಡ್ತಾರೆ, ಹಾಲು ಇಂಪ್ರೂವ್ಮೆಂಟ್ ಆಗೋ ಥರ. ಅದಕ್ಕಿಂತ ಮುಂಚೆ ನಾವು ಮನೇಲೇ ಇದನ್ನೆಲ್ಲ ಟ್ರೈ ಮಾಡಿದ್ರೆ ಹಾಲು ಹೇಗಿದ್ದರೂ ಹೆಚ್ಚಾಗೇ ಆಗುತ್ತೆ. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಬಟನ್ ಒತ್ತಿ. Thank you.